Hi friends, welcome back to Star Fashion Tech. After long time ನಾನು ನಿಮ್ಮನ್ನು ಯೂಟ್ಯೂಬಲ್ಲಿ ಮೀಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ದಿನನೇ ಆಗೋಯ್ತು ನಾನು ಯಾವುದು ವಿಡಿಯೋ ಹಾಕಿಲ್ಲ. ತುಂಬ ದಿನ ಅಂದರೆ ಒಂದು ತಿಂಗಳ ಮೇಲಾಯಿತು, ಆಲ್ಮೋಸ್ಟ್ 1.5 ತಿಂಗಳು ಆಗಕ್ಕೆ ಬಂತು. ನಾನು ಯಾವುದೇ ರೀತಿ ವಿಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ತುಂಬ ಬ್ಯುಸಿ ಇದ್ದೆ, ತುಂಬ ವಿಡಿಯೋಸ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡ್ರು ಕೂಡ ಎಷ್ಟೊಂದು ಕಟಿಂಗ್ ವಿಡಿಯೋಸ್ ಮಾಡ್ಕೊಂಡಿದ್ದೀನಿ, ಮಾಡಿಕೊಂಡ್ರು ಕೂಡ ನಾನು ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ಟೈಮೇ ಇಲ್ಲ. ಸಮ್ಟೈಮ್ಸ್ ನಾನು ಕಟಿಂಗ್ ಮಾಡಬೇಕಾಗುತ್ತೆ, ಸಮ್ಟೈಮ್ಸ್ ಕಟಿಂಗ್ ಮಾಸ್ಟರ್ ಬಂದಿಲ್ಲ ಅಂದರೆ ನಾನೇ ಮಾಡಬೇಕಾಗುತ್ತೆ. ಹಾಗಾಗಿ ಯಾವುದು ವಿಡಿಯೋಸ್ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ. ಮಾಡಿದ್ರೂ ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಎಲ್ಲರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ಹೊಸ ವರ್ಷದಲ್ಲಿ ಏನೇನಾದರೂ ಹೊಸದಾಗಿ ಮಾಡ್ತಾ ಇರಬೇಕಲ್ವ, ಸೊ ಹಾಗಾಗಿ ನಾವು ಕೂಡ ಹೊಸದು ಮಾಡೋದ್ರಲ್ಲಿ ತುಂಬ ಬ್ಯುಸಿ ಆಗಿದ್ವಿ. ಈಗ ಧನುರ್ಮಾಸ ಆದರೂ ಕೂಡ ಧನುರ್ಮಾಸದಲ್ಲಿ ಸ್ವಲ್ಪ ಫ್ರೀ ಆಗ್ತೀವಿ ಎಲ್ಲ, ಅದು ಇದು ನಮ್ಮದು ಬಟ್ಟೆಗಳನ್ನೆಲ್ಲ ಸ್ಟಿಚ್ ಮಾಡ್ಕೊ ಎವ್ರಿ ಇಯರ್ ಅದು ಪ್ರಾಕ್ಟೀಸ್ ಬಿಡಿ ನಮಗೆ. ಈ ಧನುರ್ಮಾಸದಲ್ಲಿ ನಮ್ಮದೆಲ್ಲ, ಆಷಾಢದಲ್ಲಿ ನಮ್ಮದೆಲ್ಲ ಸ್ಟಿಚ್ ಮಾಡ್ಕೊಳ್ಳೋದು ಅದೆಲ್ಲ ನಾವು ಅಂದ್ಕೊಳ್ಳೋದಷ್ಟೇ. ನಾವು ಇವಾಗ ಹೊಸ ಹೊಸದಾಗಿ ಯಾವುದಾದ್ರು ಕ್ರಿಯೇಟಿವ್ ಆಗಿ ಕ್ರಿಯೇಟ್ ಮಾಡೋಣ. ಈಗ ಸ್ವಲ್ಪ ಫ್ರೀ ಆಗ್ತಿದ್ದಂಗೆ ಯಾವುದಾದ್ರೂ ಹೊಸ ಹೊಸದು ನಾವು ಕ್ರಿಯೇಟ್ ಮಾಡೋಣ. ನಾವು ಹೊಸದಾಗಿ ಏನಾದರೂ ಯೋಚನೆ ಮಾಡ್ತಾ ಇರಬೇಕು, ಹೊಸದಾಗಿ ಏನಾದರೂ ಮಾಡ್ತಾ ಇರಬೇಕು. ಕ್ರಿಯೇಟಿವಿಟಿ ಅನ್ನೋದು ಇರಬೇಕು ಎಲ್ಲ ಫೀಲ್ಡಲ್ಲೂ ಕೂಡ. ಬರೀ ಈಗ ಕ್ರಿಯೇಟಿವಿಟಿ ಅನ್ನೋದು ಒಂದೊಂದು ಕ್ಷೇತ್ರಕ್ಕೆ ಮೀಸಲಾಗಿರಬಾರ್ದು. ನಮ್ಮ ಟೈಲರಿಂಗ್ ಕ್ಷೇತ್ರದಲ್ಲೂ ಕೂಡ, ನಮ್ಮ ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲೂ ಕೂಡ ಯಾವುದ್ಯಾವುದಾದ್ರೂ ಒಂದೊಂದು ಹೊಸದಾಗಿ ನಾವು ಕಂಡುಹಿಡಿತಾ ಇರಬೇಕು. ಆವಾಗ ಮಾತ್ರನೇ ನಾವು ಕೂಡ ಒಂದು ಹಂತದಲ್ಲಿ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ನಮ್ಮನ್ನ ಕೆಲವರು ಗುರುತಿಸೋಕ್ಕೆ ಸಾಧ್ಯ ಆಗುತ್ತೆ. ನಮ್ಮನ್ನು ನಾವು ಒಂದೊಂದು ಕ್ಷೇತ್ರದಲ್ಲಿ ಗುರುತಿಸ್ಕೋಬೇಕು ಅಂದರೆ ನಾವು ಏನಾದರೂ ಹೊಸದಾಗಿ ಮಾಡ್ತಾ ಇರಬೇಕು. ಹಳೆ ಸ್ಟೈಲಲ್ಲೇ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಏನು ಪ್ರಯೋಜನ ಇಲ್ಲ. ಸೊ ಹಾಗಾಗಿ ನಾವು ಏನೇನೋ ಹೊಸ್ದಾಗಿ ಮಾಡ್ತಾ ಇದ್ವಿ. ಬನ್ನಿ ತೋರಿಸ್ತೀನಿ ನಾನು ಏನೇನೆಲ್ಲ ಹೊಸದಾಗಿ ಮಾಡಿದ್ದೀನಿ. ನೀವು ಕೂಡ ಅದನ್ನು ಟ್ರೈ ಮಾಡಿ. ಹಾಗೆಯೇ ತುಂಬ ನಿಮ್ಮ ಹತ್ರ ಹೇಳ್ಕೊಳ್ಳುವಂಥದ್ದು, ತುಂಬ ನಿಮಗೆ ಇನ್ಫಾರ್ಮೇಟಿವ್ ಆಗಿರುವಂತಹ ವಿಡಿಯೋಸ್ ನಿಮಗೆ ತಲುಪಿಸೋದು ತುಂಬಾ ಇದೆ. ಸೊ ಹಾಗಾಗಿ ನಂಗೆ ಟೈಮ್ ಇಲ್ಲದೆ ಇರೋದಕ್ಕೆ ನಾನೇನು ಮಾಡಿಲ್ಲ. ಮತ್ತು ತುಂಬ tailoring related videos, embroidery related videos ನೀವು ಕಲಿಬೇಕಾಗಿರುವಂಥದ್ದು, ನನಗೆ ಗೊತ್ತಿರುವಂಥದ್ದನ್ನ ನಿಮ್ಮ ಹತ್ರ ಹಂಚ್ಕೋಬೇಕಾಗಿರೋದು ಕೂಡ ತುಂಬಾ ಇದೆ. ಏನು ಮಾಡೋದು, ಟೈಮ್ ಇಲ್ಲದೆ ಇರೋದಕ್ಕೆ ನಾನು ಯಾವುದನ್ನು ಅಪ್ಲೋಡ್ ಮಾಡಿಲ್ಲ. ಹಾಗೆಯೇ ತುಂಬ ಇದು ಈಗ ಈ ಕಡೆ ಇನ್ಸ್ಟಾಗ್ರಾಮ್ ಕಡೆ ಮತ್ತು ಆ ಕಡೆ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೆ. ಯಾಕಂದರೆ ಈ ಶಾರ್ಟ್ ಆಗಿರೋಂಥ ವೀಡಿಯೋಗಳನ್ನ ಮಾಡೋಕ್ಕೆ ಸ್ವಲ್ಪ ಫಾಸ್ಟಾಗಿ ಮೂವ್ ಆಗ್ಬೋದು. ಲೆಂತಿ ವೀಡಿಯೋ ಮಾಡೋಕ್ಕೆ ನಂಗೆ ಟೈಮ್ ಅಷ್ಟೊಂದು ಇರಲಿಲ್ಲ. ಅಲ್ಲೂ ಕೂಡ ತುಂಬ ನಿಮಗೆ ಇನ್ಫಾರ್ಮೇಟಿವ್ ಆಗಿರುವಂಥ ವೀಡಿಯೋಸ್ಗಳನ್ನ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಫಾಲೋ ಮಾಡಿಕೊಂಡು ನೀವು ಅದರಲ್ಲೂ ಕೂಡ ನೋಡ್ಕೋಬೋದು. ತುಂಬ ನಿಮಗೆ ಬೇಕಾಗಿರುವಂಥ ಹೊಸ ಹೊಸ ಪ್ರೆಸರ್ ಫುಡ್ಗಳಾಗಿರ್ಬೋದು, ಟೈಲರಿಂಗ್ ಮೆಟೀರಿಯಲ್ಗಳಾಗಿರ್ಬೋದು, ಎಂಬ್ರಾಯ್ಡ್ರಿ ಮೆಟೀರಿಯಲ್ಗಳಾಗಿರ್ಬೋದು, ಎಲ್ಲ ಕೂಡ ತುಂಬ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇದ್ದೀನಿ. ನೀವು ಅಲ್ಲಿ ಕೂಡ ನೋಡಿಕೊಂಡು ಪರ್ಚೇಸ್ ಮಾಡ್ಬೋದು. ನಮ್ಮದು Star fashion tec ಅಂತಲೇ ಇನ್ಸ್ಟಾಗ್ರಾಮ್ ಪೇಜ್ ಕೂಡ, ಅಲ್ಲಿ ಹೋಗಿ ನೀವು ನೋಡಿಕೊಂಡು ನಿಮ್ಗೆ ಏನೇನು ಬೇಕು ಅದನ್ನು ಪರ್ಚೇಸ್ ಕೂಡ ಮಾಡ್ಬೋದು, ಅದ್ರ ಬಗ್ಗೆ ತಿಳ್ಕೊಬೋದು, ನಾಲೆಡ್ಜ್ ಬರುತ್ತೆ. ಇದರಲ್ಲೂ ಕೂಡ ನಾನು ಅಪ್ಲೋಡ್ ಮಾಡೋದು ತುಂಬ ಇದೆ. ಯಾಕಂದರೆ ಒಂದೊಂದೇ ಪಾರ್ಟ್ಸ್ಗಳ ಬಗ್ಗೆ ನಿಮ್ಗೆ ಹೇಳಬೇಕು, ಅದ್ರ ಬಗ್ಗೆ ತಿಳಿಸ್ಬೇಕು ಅನ್ನೋದಿದೆ. ಬಟ್ ನನಗೆ ಟೈಮ್ ಇಲ್ಲದೆ ಇರೋದಕ್ಕೆ ನನಗೆ ಆಗ್ತಾ ಇಲ್ಲ. ನೆಕ್ಸ್ಟು ಖಂಡಿತವಾಗ್ಲೂ ಈ ವರ್ಷ ಹೊಸದಾಗಿ ನಿಮಗೆ ಎಲ್ಲದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ ಅಂತ ನಾನು ಒಂದು ತಿಳಿಸ್ಕೊಡ್ಬೇಕು ಅನ್ನೋ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಅದು ಎಷ್ಟು ಮಟ್ಟಿಗೆ ನಾನು ಸಾಧ್ಯ ಆಗುತ್ತೆ ಗೊತ್ತಿಲ್ಲ. ಯಾಕಂದರೆ ಆಲ್ರೆಡಿ ಇವಾಗ ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಎಂಬ್ರಾಯ್ಡ್ರಿ ಕ್ಲಾಸ್ ಆಗಿರ್ಬೋದು, ಎಂಬ್ರಾಯ್ಡ್ರಿ ಏನು ತೊಂದರೆ ಇಲ್ಲ ಬಿಡಿ, ಅದು ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಅದು ಕೂಡ ತುಂಬ ಟೈಮ್ ತೊಗೊಂಡು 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 ಮಾಡ್ತಾ ಇದ್ದೀನಿ, ಇನ್ನೂ ಕಂಪ್ಲೀಟ್ ಆಗೋಕ್ಕಾಗಿಲ್ಲ. ಟೈಲರಿಂಗ್ ಕ್ಲಾಸಲ್ಲಿ ಕೂಡ ಇನ್ನೂ 2-3 ಬ್ಲೌಸಸ್ ಬ್ಯಾಲೆನ್ಸ್ ಇದೆ. ಹಾಗೆಯೇ ನಮ್ಮದು ಡ್ರೆಸ್ ಕ್ಲಾಸಲ್ಲಿ ಕೂಡ ಯಾವುದು ಹೊಸ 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 ಟ್ರೈ ಮಾಡ್ತಾ ಇದ್ವಿ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನನ್ನ ಮಗಳು ಬರ್ಡೇಗೆ ನನಗೆ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಿರಲಿಲ್ಲ, ಈ ಥರ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅದಕ್ಕಿಂತ ಎಕ್ಸ್ಟ್ರಾಡಿನರಿಯಾಗಿ ಮಾಡಿದ್ದೀನಿ. ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ಕೋತೀನಿ. ಆ ವಿಡಿಯೋ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ, ಯಾಕಂದರೆ ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲಿ ಆ್ಯಕ್ಚುಲಿ ನಂದು ನನ್ನ ಮಗಳದು ನಾವು ಪಾರ್ಟಿ ವೇರು ಡ್ರೆಸ್ ರೆಡಿ ಮಾಡಿದ್ದೀವಿ, ಇದು ಬರ್ತಡೆಗೆ ಅಂತೇಳಿ. ನೀವು ಕಮೆಂಟ್ ಮಾಡಲೇಬೇಕು ಯಾರು ಚೆನ್ನಾಗಿದೆ ಅಂತ, ನಂದು ಚೆನ್ನಾಗಿದೆಯಾ, ನನ್ನ ಮಗಳು ಚೆನ್ನಾಗಿದೆಯಾ ಅಂತ. ಆಲ್ಮೋಸ್ಟ್ ನನ್ನ ಮಗಳಿಗೇ ಎಲ್ಲರೂ ಓಟ್ ಹಾಕ್ತೀರಾ ಅಂತ ಗೊತ್ತು, ಯಾಕಂದರೆ ನನಗೇನೆ ಇಷ್ಟ ಆಗಿದೆ ಅವಳದು. ಸೊ ತುಂಬ ಟೈಮ್ ತೊಗೊಂಡು ಅದನ್ನು ಮಾಡಿದ್ದೀನಿ. ಆ್ಯಕ್ಚುಲಿ ಅದು ಕೂಡ ನಾನು ಡ್ರೆಸ್ ಆನ್ಲೈನ್ ಕ್ಲಾಸಿಗೆ ಮಾಡಿರೋದು. ಆಲ್ರೆಡಿ ಎಡಿಟಿಂಗ್ ಆಗಿದೆ, ಇವಾಗ ಅದ್ರದ್ದು ಕಟಿಂಗ್ ವಿಡಿಯೋ ಎಡಿಟಿಂಗ್ ಆಗಿದೆ. ನಾಳೆ ಡ್ರೆಸ್ ಕ್ಲಾಸಿಗೆ ಹಾಕಬೇಕು. ಅದಾಗಿದ ತಕ್ಷಣವೇ ಒಂದು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಎಡಿಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಾದರೆ ನಾವು ಏನೇನೆಲ್ಲ ಮಾಡಿದ್ದೀವಿ ಅಂತ ಹೇಳಿ ತೋರಿಸ್ತೀನಿ.
ಹೊಸ ವರ್ಷಕ್ಕೆ ನಾನು ಕೂಡ ನಿಮ್ಗೆ ಏನಾದರೂ ಒಂದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಡಿಸೈನ್ ಬಂದುಬಿಟ್ಟು ಹೆಂಗಿದೆ ನೋಡಿ. ಆ್ಯಕ್ಚುಲಿ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೆ, ಬಟ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹೆಂಗಿದೆ ಅಂದರೆ ಅದು ಆಸಮ್ ಆಗಿದೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಹೊಸದಾಗಿ ನಾವು ಕ್ರಿಯೇಟ್ ಮಾಡಿರೋ ಅಂಥದ್ದು. ನೀವು ಕೂಡ ಏನಾದರೂ ಕ್ರಿಯೇಟ್ ಮಾಡಿ ಹೊಸದಾಗಿ ಆ ಜನಕ್ಕೆ ಇಂಪ್ರೆಸ್ ಆಗಬೇಕು ಮತ್ತು ಇಷ್ಟ ಆಗಬೇಕು, ಆ ಥರ ನಾವು ಕೂಡ ಟ್ರೈ ಮಾಡಬೇಕು ಅನ್ನೋ ಥರ ಇರಬೇಕು. ಇದು ನಾರ್ಮಲ್ ಮಿಷಿನಲ್ಲಿ, ಅಂದರೆ ನಾರ್ಮಲ್ ಮ್ಯಾನ್ಯುವಲ್ ಮಿಷಿನ್ ಏನು ಹೇಳ್ತೀವಿ ನಾವು, ರಾಲ್ಸನ್ ಮಿಷಿನು, ಅದರಲ್ಲೇ ನಾವು ಡಿಸೈನ್ ಮಾಡಿರೋದು ಇದು. ಪೀಕಾಕ್ ನೋಡಿ ಏನು ಸಖತ್ತಾಗಿ ಬಂದಿದೆ ಅಂತ ಹೇಳಿ ನಮ್ಮ ಮಿಷಿನ್ ವರ್ಕರ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ ಡಿಸೈನು. ಬಟ್ ಪ್ಲ್ಯಾನಿಂಗ್ ಕೊಟ್ಟಿದ್ದೆ, ಈ ಥರ ಮಾಡಬೇಕು, ಈ ಥರ ಬರಬೇಕು ಅಂತ ಹೇಳಿ. ಸೊ ನಾನು ಏನು ಪ್ಲ್ಯಾನಿಂಗ್ ಕೊಟ್ಟಿದ್ನೋ ಅದೇ ಥರನೇ ಅವರು ಕೂಡ ಮಾಡಿದ್ದಾರೆ. ತುಂಬಾ ಎಫರ್ಟ್ ಹಾಕಿ ಟೈಮ್ ತೊಗೊಂಡು ಅದು ನಾನು ಹೆಂಗೆ ಬರಬೇಕು ಅಂತ ಹೇಳಿದೆ, ಔಟ್ಪುಟ್ಟು ಅದೇ ಥರನೇ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಪೇಷನ್ಸಿಂದ. ಬಟ್ ಏನಕ್ಕೆ ಅಂತಂದರೆ ಇವಾಗ ಒಂದು ಸ್ವಲ್ಪ ಇವಾಗ ಮತ್ತೆ ಮದುವೆ ಸೀಸನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇವಾಗ ಧನುರ್ಮಾಸ ಇದ್ದಾಗ ಸ್ವಲ್ಪ ನಾವು ಅದಕ್ಕೆ ಅಂತಲೇ ಟೈಮ್ ಕೊಟ್ಬಿಟ್ಟು ಹೊಸದಾಗಿ ಏನಾದರೂ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ಹಾಗಾಗಿ ಆ ಥರ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂತು. ಹಾಗೆ ನೆಕ್ಸ್ಟ್ ಇನ್ನೊಂದು ಡಿಸೈನ್ ತೋರಿಸ್ತೀನಿ. ಆ್ಯಕ್ಚುಲಿ ಈ ಡಿಸೈನ್ ಅಬ್ಸರ್ವ್ ಮಾಡಿ. ನಾನು ಇಲ್ಲಿ ಬಟರ್ಫ್ಲೈ ಮಾಡಿಸಿದ್ದೀನಿ. ಬಟರ್ಫ್ಲೈ ಇದು ಕೂಡ ನಾನು ಮಿಷಿನ್ ಎಂಬ್ರಾಯ್ಡ್ರಿನೇ ಮಾಡಿಸಿರೋದು. ಆ ಫ್ಲವರ್ ಮಧ್ಯೆ ನೋಡಿ ರಿಂಗ್ not ಯಾವ ಥರ ಹಾಕ್ತೀರಾ ಹ್ಯಾಂಡ್ ವರ್ಕಲ್ಲಿ, ಸೇಮ್ ಅದೇ ಥರನೇ ಮಾಡಿಸಿದ್ದೀನಿ. ಅದು ಕೂಡ ತುಂಬಾ ಚೆನ್ನಾಗಿ ಬಂತು. ಅದು ಕೂಡ ನಾನು ವೇರ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳಿ.
ಇದು ಆ್ಯಕ್ಚುಲಿ ನಾನು ಇವಾಗ ಪಿಂಕು ಮತ್ತು ವೈಟು ಕಾಂಬಿನೇಷನಲ್ಲಿ ಸಖತ್ತಾಗಿರೋದೊಂದು ಫ್ರಾಕು ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದು ಇತ್ತು ನನಗೆ ಈ ಥರ ನನ್ನ ಮಗಳಿಗೆ ಒಂದು ಸ್ಟಿಚ್ ಮಾಡಬೇಕು ಅಂತ ನನ್ನ ಇಮ್ಯಾಜಿನೇಷನಲ್ಲಿ ಒಂದಿತ್ತು. ಸೊ ಅದೇ ಥರನೇ ನಾನು ಮಾಡಿದ್ದೀನಿ. ಇದಕ್ಕೆ ಯಾವ್ಯಾವ ಥರ ನಾನು ಏನೇನು ಮೆಟೀರಿಯಲ್ ಯೂಸ್ ಮಾಡಿದ್ದೀನಿ, ಎಷ್ಟು ಮೆಟೀರಿಯಲ್ ಯೂಸ್ ಮಾಡಿದ್ದೀನಿ. ಆ್ಯಕ್ಚುಲಿ ನನ್ನ ಮಗಳಿಗೆ ಬಂದು ಒಂದು 24 to 28 metre, 28 metre ಕ್ಲಾತಲ್ಲಿ ನಾನು ಸ್ಟಿಚ್ ಮಾಡಿದ್ದೀನಿ. ಆ್ಯಕ್ಚುಲಿ ನಂದಕ್ಕೂ ಕೂಡ ಒಂದು 20 ಮೀಟರ್ ಆಗಿದೆ ನನಗೂ ಕೂಡ ಒಂದಷ್ಟು. ಯಾಕಂದರೆ ನನ್ನ ಮಗಳಿಗೆ ಸ್ವಲ್ಪ ಜಾಸ್ತಿ ಬೇಕಾಯಿತು ಬಟ್ಟೆ. ನಾನು ಒಂದು 2 ಲೇಯರ್ಸ್ ಹಾಕಿದ್ದೀನಿ. ಬಟ್ ಕೆಳಗಡೆ ನಾನೇನು ಬಾಟಮಲ್ಲಿ ಕೊಟ್ಟಿದ್ದೀನಲ್ವ ಈ ಫ್ರಿಲ್ ಥರ ಮಾಡಿ, ಅದಕ್ಕೆ ನನಗೆ ತುಂಬ ಜಾಸ್ತಿ ಬಟ್ಟೆ ಬೇಕಾಯಿತು. ನನಗೂ ಕೂಡ ಒಂದು 20 ಮೀಟರ್ಸ್ ಬೇಕಾಯಿತು. ಇಬ್ಬರು ಟೋಟಲ್ ಒಂದು 50 ಮೀಟರ್ ಬಟ್ಟೆನಲ್ಲಿ ಇಬ್ಬರಿಗೂ ಸ್ಟಿಚ್ ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಾನು ಒಬ್ಬರಿಗೆ ಬೇಕು ಒಂದು 50 ಮೀಟರ್ ಅಂದ್ಕೊಂಡಿದ್ದೆ, ಬಟ್ ಅದರಲ್ಲಿ ಅಡ್ಜಸ್ಟ್ ಮಾಡಿ ನಾನು ಮಾಡಿದ್ದೀನಿ ಅಷ್ಟು. ನೋಡಿ, ಇದಿಷ್ಟು ನಾನೆಲ್ಲ ಫ್ರಾಕಿಗೆ ಅಂತ ರೆಡಿ ಮಾಡ್ಕೊಂಡಿರೋದು. ಇದೆಲ್ಲ ಫ್ರಾಕಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಅಟ್ಯಾಚ್ ಮಾಡಿ ಯಾವ ಥರ ಫೈನಲ್ ಔಟ್ಪುಟ್ ಬಂದಿದೆ ಅಂತ ಹೇಳಿ. ಆಲ್ಮೋಸ್ಟು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ದವರು ನೋಡಿದ್ದಾರೆ. ತುಂಬ ಜನ, ತುಂಬ ಜನ ಕೇಳಿದರು ನನಗೆ, ನೀವು ನಮಗೂ ಮಾಡಿಕೊಡ್ತೀರಾ, ಮಾಡಿಕೊಡೋದಾದರೆ ಎಷ್ಟಾಗುತ್ತೆ ಹೇಳಿ ಅಂತೆಲ್ಲ ತುಂಬ ಜನ ನನಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದರು. ಹೌದು, ನೀವು ಕಸ್ಟಮೈಸ್ ಮಾಡಿಸ್ಕೋಬೋದು, ನಿಮ್ಮ ಸೈಜಿಗೇ ಯಾರಿಗೆ ಬೇಕು ಅವರು ನಿಮ್ಮ ಸೈಜ್ ಕೊಟ್ಟು ನಮ್ಮ ಹತ್ರ ಮಾಡಿಸ್ಕೋಬೋದು, ಮಾಡಿಕೊಡ್ತೀವಿ. ನೀವು ಅಮ್ಮ ಮಗಳು ಬೇಕಾದರೆ ಮ್ಯಾಚಿಂಗ್ ಮಾಡಿಸ್ಕೊತೀರಾ ಅಂದ್ರೂ ಅದನ್ನು ಕೂಡ ಮಾಡಿಸ್ಕೋಬೋದು. ಆ್ಯಕ್ಚುಲಿ ನಾನಿಲ್ಲಿ ಗ್ಯಾದರಿಂಗ್ ಫುಟ್ ಯೂಸ್ ಮಾಡಿರೋದ್ರಿಂದ ನನ್ನ ಟೈಮ್ ಎಷ್ಟು ಸೇವ್ ಆಯ್ತಂದರೆ ತುಂಬಾ ಟೈಮ್ ಸೇವ್ ಆಯಿತು. ಇಲ್ಲ ನಾನು ಬೈ ಚಾನ್ಸ್ ನಾನು ಗ್ಯಾದರಿಂಗ್ ಫುಟ್ ಇಲ್ಲದೇ ಹಾಗೆ ನನ್ನ ಕೈಯಲ್ಲಿ ಮಾಡ್ತೀನಿ ಅಂದಿದ್ದರೆ ತುಂಬ ಟೈಮ್ ಬೇಕಾಗಿತ್ತು. ನೀವು ಒಂಥರ ಸರ್ಪ್ರೈಸ್ ಆಗ್ತೀರಾ, ಅಷ್ಟು ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ ಅದು ಫ್ರಾಕ್ ಬಂದ್ಬಿಟ್ಟು. ನನ್ನ ಮಗಳಿಗಂತೂ ಫುಲ್ಲು ಖುಷಿ ಆಯಿತು. ಆ್ಯಕ್ಚುಲಿ ಅವಳು ನೆಟ್ ಕ್ಲಾತೆಲ್ಲ ಚುಚ್ಚುತ್ತೆ ಅಂತೇಳಿ ಆಲ್ಮೋಸ್ಟ್ ಅವಳು ಇಷ್ಟಪಡ್ತಿರ್ಲಿಲ್ಲ. ಬಟ್ ಇದನ್ನು ಅವಳು ಇಷ್ಟಪಟ್ಟು ಒಂದು ಸ್ವಲ್ಪನೂ ಚುಚ್ಚುತ್ತೆ ಅಂತಲೂ ಹೇಳಿಲ್ಲ, ಅಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ಲು. ಹಾಗೆ ನೋಡಿ, ನಂದು ಮತ್ತು ನನ್ನ ಮಗಳದು ಕಾಂಬಿನೇಷನಲ್ಲಿ ಸಖತ್ತಾಗಿ ಬಂತು ಮತ್ತು ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟರು ಫ್ರಾಕು. ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಯಾರ್ದು ಚೆನ್ನಾಗಿದೆ ಅಂತ ಹೇಳಿ. ಆ್ಯಕ್ಚುಲಿ ನಾನು ಇದು ಬಂದು ನಾನು ಸಪ್ರೇಟ್ ವೀಡಿಯೋನೇ ಮಾಡಬೇಕಿತ್ತು ಇದ್ರ ಬಗ್ಗೆ, ಬಟ್ ಇದರಲ್ಲೇ ಸ್ವಲ್ಪ ನಾನು ನಿಮ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಡಬಲ್ ಸೈಡ್ ಫ್ಯೂಸಿಂಗ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಿಮಗಿನ್ನ ನಾನು ಮೈಕ್ರೋಡಾಟ್ ಫ್ಯೂಸಿಂಗ್ ಬಗ್ಗೆ ತೋರಿಸಿದ್ದೆ, ಬಟ್ ಅದನ್ನ ಇನ್ನೂ ನಾನು ನಿಮಗೆ ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಬೇಕು. ಮೈಕ್ರೋಡಾಟ್ ಫ್ಯೂಸಿಂಗ್ ಬಗ್ಗೆ ಆಗಿರ್ಬೋದು, ಲೈಕ್ರಾ ಫ್ಯೂಸಿಂಗ್ ಬಗ್ಗೆ ಆಗಿರ್ಬೋದು, ಹಾಗೆಯೇ ಡಬಲ್ ಸೈಡೆಡ್ ಫ್ಯೂಸಿಂಗ್ ಬಗ್ಗೆ ಆಗಿರ್ಬೋದು, ನಿಮ್ಗೆ ತಿಳಿಸ್ಕೊಡೋವಂಥದ್ದು ತುಂಬಾ ಇದೆ.
ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ನಾನು ನೆಕ್ಸ್ಟು ಮಾಡುವಂತಹ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ಬೇಗ ಬರುತ್ತೆ. ನೀವು ಅದ್ರ ಬಗ್ಗೆ ತಿಳ್ಕೊಬೋದು. ಏನೋ ಒಂದು ನೀವು ನನಗಿನ್ನ ಜಾಸ್ತಿ ತಿಳ್ಕೊಂಡಿರ್ಬೋದು, ಬಟ್ ನಾನು ತಿಳ್ಕೊಂಡಿರೋ ಅಂಥ ವಿಷಯಗಳನ್ನ ನಿಮ್ಮ ಹತ್ರ ಹಂಚ್ಕೋಬೋದು, ಓಕೆನಾ? ನೀವು ತಿಳ್ಕೊಂಡಿರೋ ಅಂಥದ್ದನ್ನ ಕಮೆಂಟ್ ಮೂಲಕ ನನಗೂ ಕೂಡ ನೀವು ತಿಳಿಸ್ಬೋದು. ಸೊ ಹಾಗಾಗಿ ನಮ್ಮಿಬ್ಬರ ಮಧ್ಯೆ ಅಷ್ಟು ಏನಂದರೆ ಒಂದು ಕಮ್ಯುನಿಕೇಟ್ ಬೆಳೆಯುತ್ತಂದರೆ ನಾವು ತಿಳ್ಕೊಂಡಿರುವಂತಹ ವಿಷಯಗಳನ್ನ ಹಂಚ್ಕೊಳ್ಳೋಕ್ಕೆ ಇದು ಒಂದು ವೇದಿಕೆ ಅಂತ ಹೇಳ್ಬೋದು ಯೂಟ್ಯೂಬ್ ಚಾನಲ್ನ. ಸೊ ಹಾಗಾಗಿ ನೀವು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆಯೇ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ ಅಂದರೆ ನಿಮಗೆ ಬೇಕಾಗಿರುವಂತಹ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಇದನ್ನು ಆ್ಯಕ್ಚುಲಿ ಡಬಲ್ ಸೈಡ್ ಫ್ಯೂಸಿಂಗ್ ಏನಿದೆ ಇದನ್ನು ನಾವು ಏನು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಮಧ್ಯೆ ಇಟ್ಟು ಐರನ್ ಮಾಡಬೇಕಾಗತ್ತೆ. ಎರಡಕ್ಕೂ ಕೂಡ ಸ್ಟಿಕ್ ಆಗುತ್ತೆ. ನೋಡಿ, ಈ ಥರ ಆರ್ಗನ್ಜಾ ಫ್ಯಾಬ್ರಿಕ್ಕಿಗೂ ಕೂಡ ನೀವು ಇದನ್ನು ಯೂಸ್ ಮಾಡಿ ಸ್ಟಿಚ್ ಮಾಡ್ಬೋದು, ಓಕೆನಾ? ತುಂಬ ತೆಳು ಇರುತ್ತೆ ಅಂತ ಅಂದರೆ ನಿಮಗೆ ಸ್ಟಿಚ್ ಮಾಡೋಕೆ ಕಷ್ಟ ಆಗುತ್ತೆ ಅಂದರೆ ನೀವು ಈ ಥರ ಇದನ್ನು ಯೂಸ್ ಮಾಡ್ಬೋದು. ಬಟ್ ಮೈಕ್ರೋ ಡಾಟ್ ಫ್ಯೂಸಿಂಗ್ ಏನಂತಂದರೆ ಅದನ್ನೇ ಆ್ಯಕ್ಚುಲಿ ಪ್ರಾಪರಾಗಿ ಮೈಕ್ರೋ ಡಾಟ್ ಫ್ಯೂಸಿಂಗೇ ಯೂಸ್ ಮಾಡಬೇಕಾಗಿರೋದು. ಏನಂದರೆ ಅದು ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಮೇನ್ ಫ್ಯಾಬ್ರಿಕ್ಕಿಗೆ ಫುಲ್ಲು ಐರನ್ ಮಾಡಿಕೊಂಡು ಆಮೇಲೆ ಅದನ್ನು ಕಟ್ ಮಾಡಿಕೊಂಡು ನಾವು ಇದು ಸ್ಟಿಚ್ ಮಾಡ್ಬೋದು. ಇದು ಹಾಗಲ್ಲ, ನಾವು ಕಟ್ಟಿಂಗ್ ಎಲ್ಲ ಆದಮೇಲೆ ಕರೆಕ್ಟಾಗಿ ಲೈನಿಂಗ್ ಏನು ನಾವು ಕರೆಕ್ಟಾಗಿ ಕಟ್ ಮಾಡಿರ್ತೀವಿ ಅದರಲ್ತೆಗೆ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಇದು ಎರಡನ್ನೂ ಸೇರಿಸಿ ಐರನ್ ಮಾಡಬೇಕಾಗತ್ತೆ. ಅದು ಸ್ವಲ್ಪ ಜಾಸ್ತಿ ಬಿಟ್ಟಿದ್ವಿ ಅಂತ ಅಂದರೂ ಐರನ್ ಮಾಡುವಾಗ ಐರನ್ ಬಾಕ್ಸಿಗೆಲ್ಲ ಅಂಟುಕೊಂಡು ಐರನ್ ಬಾಕ್ಸ್ ಹಾಳಾಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅಂದರೆ ಐರನ್ ಬಾಕ್ಸಿಗೆಲ್ಲ ಮೆತ್ಕೊಳ್ಳುತ್ತೆ ಅದು. ಹಾಗಾಗಿ ಇದೇನಿಲ್ಲ, ಇದು ನೀವು ಇದೆಲ್ಲ ರೆಡಿ ಮಾಡ್ಕೊಂಡ್ರೆ ಸ್ಟಿಚಿಂಗ್ ಮಾಡೋಕ್ಕಂತೂ ಇನ್ನೂ ಈಸಿನೇ ಇರುತ್ತೆ. ಆಲ್ರೆಡಿ ಎಲ್ಲ ನಾವು ಐರನ್ ಮಾಡ್ಕೊಂಡಿರ್ತೀವಿ, ನಾವು ಲಾಸ್ಟಲ್ಲಿ ಸ್ಟಿಚ್ ಹಾಕುವಂಥ ಅವಶ್ಯಕತೆ ಕೂಡ ಇರಲ್ಲ. ಎಡ್ಜಲ್ಲಿ ನಾವು ಡೈರೆಕ್ಟು ಈಗ ಪ್ಲೇನ್ ಬ್ಲೌಸ್ ಏನು ಸ್ಟಿಚ್ ಮಾಡ್ಕೊಂಡು ಹೋಗ್ತೀವಿ ಅದೇ ಥರ ಆರಾಮಾಗಿ ಸ್ಟಿಚ್ ಮಾಡ್ಬೋದು, ಆ ಥರ ಇರುತ್ತೆ. ಹಾಗೆಯೇ ನಿಮಗೆ ಯಾರಿಗಾದ್ರೂ ಇದು ಮೆಟೀರಿಯಲ್ಸ್ ಆಗಿರ್ಬೋದು, ಮೈಕ್ರೋಡಾಟ್ ಫ್ಯೂಸಿಂಗ್ ಆಗಿರ್ಬೋದು, ಇದು ಎಂಬ್ರಾಯ್ಡ್ರಿ ರಿಲೇಟೆಡ್ ಪೇಪರ್ ಕ್ಯಾನ್ವಾಸ್ ಆಗಿರ್ಬೋದು, ನಿಮಗೆ ಅಂದರೆ ಇವಾಗ ತೋರಿಸ್ತಾ ಇರೋಂತಹ ಡಬಲ್ ಸೈಡೆಡ್ ಫ್ಯೂಸಿಂಗ್ ಆಗಿರ್ಬೋದು, ನಿಮ್ಗೆ ಯಾರಿಗಾದರೂ ಬೇಕು ಅಂತಂದರೆ ಅದು ನಮ್ಮ ಹತ್ರನೇ ಸಿಗುತ್ತೆ. ನೀವು ಬೇಕಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ಮಾಡಿ ನೀವು ಬೇಕಂದರೆ ಬುಕ್ ಮಾಡ್ಕೋಬೋದು, ಓಕೆನಾ? ಇದು ಲಿಟಲ್ ಬಿಟ್ ಕಾಸ್ಟ್ಲಿ ಇದೆ. ಡಬಲ್ ಸೈಡ್ ಫ್ಯೂಸಿಂಗ್ ಬಂದುಬಿಟ್ಟು 50 ರುಪೀಸ್ ಮೀಟರ್ ಇರುತ್ತೆ. ನಿಮಗೆ ಬೇಕಂದರೆ ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ಈ ಥರ ನೀಟಾಗಿ ಎಲ್ಲ ಐರನ್ ಮಾಡಿಕೊಂಡು ಕಟಿಂಗ್ ಮಾಡಿಕೊಂಡ್ರೆ ಬೇಗ ಸ್ಟಿಚ್ ಮಾಡ್ಬೋದು. ಆ್ಯಕ್ಚುಲಿ ಇದು ಬಂದುಬಿಟ್ಟು ಕಟೋರಿ ಬ್ಲೌಸು, ನಾನು ಆನ್ಲೈನ್ ಕ್ಲಾಸಲ್ಲಿ ಕಟೋರಿ ಬ್ಲೌಸು ಮಾಡಿರೋದು. ಇನ್ನು ನೆಕ್ಸ್ಟು ಬೇರೆ ಬ್ಲೌಸಸ್ ಇದೆ, ಇನ್ನೊಂದೆರಡು ಪ್ಯಾಟ್ರನ್ ಇದೆ, ಕೋಟ್ ಕಾಲರು ಅದು ಇದು ಅಂದ್ಕೊಂಡು ಅದನ್ನೆಲ್ಲ ತೋರಿಸ್ಬೇಕು. ಮತ್ತು ಸ್ವಲ್ಪ ಡೌಟ್ಸ್ ಅಂದರೆ ಎಕ್ಸ್ಟ್ರಾ ಏನೋ ಡಿಸೈನ್ಸ್ ಕೇಳಿದಾರಲ್ವ, ಅದೊಂದು ಸ್ವಲ್ಪ ಮಾಡಿದರೆ ನಂದು ಟೈಲರಿಂಗ್ ಕ್ಲಾಸ್ ಮುಗೀತು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಬೇಕಾದರೆ ನೀವು ಜಾಯ್ನ್ ಆಗ್ಬೋದು. ಇದು ಫೈನಲ್ ಔಟ್ಪುಟ್ಟು ಈ ಥರ ಬಂದಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಓಕೆನಾ? Thank you.